ಅವರು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ ಲೀಡರ್ಶಿಪ್ ಮಾಡ್ತಾ ಇರ್ತಕ್ಕಂಥದ್ದಲ್ಲ ಲೀಡರ್ಶಿಪ್ ಇಶ್ಯೂ ಚರ್ಚೆ ಇಲ್ಲ ಅಂತ ಹೇಳಿದಾರ ಇಲ್ಲ ಸ್ಪೆಕ್ಯುಲೇಷನ್ ಯಾಕೆ ಸಿ ಅವರು ಜನರಲ್ ಸೆಕ್ರೆಟರಿ ಕರ್ನಾಟಕ ಇನ್ಚಾರ್ಜ್ ಅವ್ರಿಗೆ ಹೇಳಿದ್ಮೇಲೆ ಮತ್ತೆ ಯಾಕೆ ಸ್ಪೆಕ್ಯುಲೇಷನ್ಗಳು ಸ್ಪೆಕುಲೇಷನ್ಗಳು ಮಾಡ್ತಾ ಇರೋದು ಪತ್ರಿಕೆಯವರು ಮತ್ತು ಟಿ ವಿ ಚಾನೆಲ್ಗಳು ಅದನ್ನು ಬಿಟ್ಟರೆ ಪಾರ್ಟಿನಲ್ಲಿ ಇದನ್ನು ಚರ್ಚ್ ಇದು ಚರ್ಚೆ ಆಯ್ತಾ ಇಲ್ಲ ಸರ್ ಈಗ ಇನ್ನೊಂದು ಗೊಂದಲ ಏನಂದರೆ ಈಗ ಎರಡುವರೆ ವರ್ಷ ಎರಡುವರೆ ವರ್ಷ ಅಂತಾರೆ ಇಂಥದ್ದೊಂದು ಒಪ್ಪಂದ ಆಗಿತ್ತಾ ಅನ್ನೋಂಥದ್ದ ಬಗ್ಗೆ ಇಲ್ಲಿವರೆಗೂ ಉತ್ತರ ಸಿಕ್ಕಿಲ್ಲ ನಾನು ಹೇಳಿದ್ದೀನಿ ಸ್ಪೆಸಿಬೇಕ್ ಹೈಕಮಾಂಡು ಏನು ಹೇಳಿದರು ಅಂತ ಏನು ನಾವು ತೀರ್ಮಾನ ತಗೋತೀವಿ ಅದನ್ನು ಇಬ್ಬರೂ ಒಪ್ಕೋಬೇಕು ಅಂತ ಹೇಳಿದರು ಏನು ತೀರ್ಮಾನ ತಗೋತೀವಿ ಹೈಕಮಾಂಡು ಅದನ್ನು ಇಬ್ಬರೂ ಒಪ್ಕೋಬೇಕು ಅಂತ ನಾವು ಹೇಳಿದ್ದೀವಿ ಹೈಕಮಾಂಡ್ನವ್ರು ಏನು ಡಿಸಿಷನ್ ಅಂತಕೊಂಡ್ರು ಕೂಡ ಒಪ್ಕೊತೀವಿ ಅಂತ ಹೇಳಿದ್ದೀವಿ ಅದನ್ನು ನಂಬರ್ ಟೈಮ್ಸ್ ಹೇಳಿದ್ದೀನಿ ನಾನು ಅನೇಕ ಬಾರಿ ಹೇಳಿದ್ದೀನಿ ಹೈಕಮಾಂಡ್ನವ್ರು ಏನು ಡಿಸಿಷನ್ ಅಂತಕೊಂಡ್ರು ಕೂಡ ಆ ಡಿಸಿಷನ್ಗೆ ನಾವು ಅವಾಯ್ಡ್ ಆಗಿರ್ತೀವಿ ವಿಲ್ ಬಿ ಅವಾಯ್ಡಿಂಗ್ ದಿ ಡಿಶನ್ ಆಫ್ ದಿ ಹೈಕಮಾಂಡ್ ಅಂತ ಹೇಳಿದ್ದೀವಿ ಅದನ್ನು ಡಿ ಕೆ ಶಿವಕುಮಾರ್ ಹೇಳಿದ್ದಾರೆ ನಾನು ಹೇಳಿದ್ದೀನಿ ಮೊನ್ನೆನೂ ಹೇಳಿದ್ದೀನಿ ಪಾರ್ಟಿ ಮೀಟಿಂಗ್ ಮತ್ತೆ ಸಮಯ ಹತ್ರಕ್ಕೆ ಬರ್ತಾ ಎರಡು ಎರಡೂವರೆ ವರ್ಷ ಆಗ್ತಾ ಇದೆ ಈ ಸಂದರ್ಭದಲ್ಲಿ ಪುನಃ ಪುನಃ ಚರ್ಚೆಗೆ ಬರ್ತಾ ಇದೆ ಎರಡೂವರೆ ವರ್ಷ ಆಗ್ತಾ ಇರೋದು ಇದು ಸ್ವಾಭಾವಿಕವಾಗಿ ಅದು ಪ್ರಶ್ನೆಗಳು ಬರ್ತವೆ ಇಟ್ ಡಿಸ್ ಮೀನ್ ಆ ಥರ ಒಪ್ಪಂದ ಆಗಿದೆ ಅಂತ ಅಲ್ಲ ಅಲ್ವಾ ಮತ್ತು ಹಂಗಿದ್ರೆ ನಾನು ಮೊನ್ನೆ ಹೇಳಿದೆ ನಾನು ಐದು ವರ್ಷ ಪೂರ್ವ ನಾನೇ ಇರ್ತೀನಿ ಅಂತ ಯಾಕೆ ಹೇಳ್ತಿದ್ದೆ ಖಾಲಿ ಇದೆಯಾ ಮತ್ತೆ ಚರ್ಚೆ ನಡೀತದೆ ನೀವ್ ಯಾಕೆ ಸ್ಪೆಕುಲೇಷನ್ ಈ ಗಾಳಿ ಸುದ್ದಿಗಳನ್ನೆಲ್ಲ ಮಾಡ್ತಾ ಇದ್ದೀರಿ ನೀವು ಅಭಿಮಾನದಿಂದ ಪ್ರೀತಿಯಿಂದ ಹೇಳ್ತಾರೆ ಕೆಲವರು ಹೇಳಪ್ಪ ಇಲ್ಲಿ ಒನ್ ಆರ್ ಟೂ ಎಂ ಅವರು ಮುಂದುವರಿ ಅವರು ಚೀಫ್ ಮಿನಿಸ್ಟರ್ ಆಗಬೇಕು ಅಂತ ಹೇಳ್ತಾರೆ ಅವರ ಅಭಿಮಾನಿಗಳು ನಮಗೆ ನನಗೂ ಕೂಡ ಚೀಫ್ ಮಿನಿಸ್ಟರ್ ಸಿದ್ದರಾಮಯ್ಯನವರು ಮುಂದುವರಿಬೇಕು ಅಂತ ಕೆಲವರು ಹೇಳ್ತಾರೆ ಇದ್ರ ಪಾರ್ಟಿ ಡಿಸಿಷನ್ ಅಲ್ಲ ಅವರು ವೈಯಕ್ತಿಕವಾಗಿ ಹೇಳ್ತಾರೆ ಪಾರ್ಟಿ ಡಿಸಿಷನ್ ಅಲ್ಲ ಪಾರ್ಟಿ ಡಿಸಿಷನ್ ಏನು ತಗೊಳ್ಳೋ ಹೈಕಮಾಂಡ್ ಅವ್ರು ಏನು ತಗೋತಾರೆ ಅದಕ್ಕೆ ಬೋತ್ ಅಸ್ ವಿಲ್ ಬಿ ಅಬೈಡಿಂಗ್ ಅಲ್ಲ ಸರ್ ಇಂತ ಸ್ಪೆಕುಲೇಷನ್ಸ್ ಜಾಸ್ತಿ ಆಗ ಕಾರಣ ಕೆಲವು ಸಚಿವರು ಅವರು ಸೆಪ್ಟೆಂಬರ್ ಕ್ರಾಂತಿ ಅಕ್ಟೋಬರ್ ಕ್ರಾಂತಿ ಅಂತ ಹೇಳ್ಕೊಂಡು ಓಡಾಡ್ತಿದ್ದಾರೆ ಈ ಕ್ರಾಂತಿ ಅಂದ್ರೇನು ಬದಲಾವಣೆ ಅಂತ ಪರೋಕ್ಷ ಅವ್ರ ಕ್ರಾಂತಿ ಅಂದ್ರ ಬದಲಾವಣೆ ಯಾದು ಏನಂತ ಬದಲಾವಣೆ ಆಗುತ್ತೆ ಅಂತ ಹೇಳಿದ್ರು ಹೇಳಪ್ಪ ಕ್ರಾಂತಿ ಅಂತ ಹೇಳಿದ್ರು ಅಷ್ಟಕ್ಕೆ ಹೇಳ್ದ ಅದಕ್ಕೆ ನೀವು ಏನೇನೋ ಊಹೆಗಳನ್ನ ಮಾಡ್ಕೊಂಡ್ರೆ ವಾಟ್ ಇಸ್ ಯುವರ್ ನಿಮ್ಮ ಸ್ಪೆಕ್ಯುಲೇಷನ್ ಏನು ಅದಕ್ಕೆ ಅರ್ಥ ಇಲ್ಲ ಯಾರೋ ಒಬ್ರು ಅವರು ಅವ್ರ ವೈಯಕ್ತಿಕವಾಗಿ ಅವ್ರ ಅಭಿಪ್ರಾಯ ಹೇಳಿದ್ರೆ ಅದಕ್ಕೆ ನಾವು ಪಕ್ಷದ ಡಿಸಿಷನ್ ಅದು ಇಶ್ ಇಸ್ ಎ ಪಾಲಿಟೀಷನ್ ಖರ್ಗೆ ಅವ್ರು ಹೇಳಬೇಕು ರಾಹುಲ್ ಗಾಂಧಿಯವ್ರು ಹೇಳ್ಬೇಕು ಅಲ್ವಾ ವೇಣುಗೋಪಾಲ್ ಹೇಳಬೇಕು ಅವರು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ ಲೀಡರ್ಶಿಪ್ ಪ್ರಶ್ನೆ ಇಲ್ಲವೇ ಇಲ್ಲ ಅಂತ ಹೇಳಿದ್ದಾರೆ ಚರ್ಚೆ ಇಲ್ಲವೇ ಇಲ್ಲ ಅಂತ ಕ್ಲಿಯರ್ ಆಗಿ ಹೇಳೋಕೆ ಇನ್ನೇನು ಹೇಳ್ಬೇಕು ಅಲ್ಲ ಸುರ್ಜೇವಾಲಾ ಅವರು ದೆಲ್ಲಿಯಿಂದ ಬೆಂಗಳೂರಿಗೆ ಬಂದು ಶಾಸಕರ ಕರೆದು ಅಭಿಪ್ರಾಯ ಪಡಿತಾ ಇದ್ದಾರೆ ಸರ್ ಅದರ ಅರ್ಥ ಏನು ಅಂತ ಅಂದ್ರೆ ಅದೇ ನಿಮ್ಮ ಸ್ಪೆಕ್ಯುಲೇಷನ್ ಅರ್ಥ ಏನು ಅಂತಂದ್ರೆ ನೀ ಅರ್ಥ ಮಾಡ್ಕೊಂಡಿರೋದ್ ಹಾಗೆ ಐ ಡೋಂಟ್ ನೋ ನೀನು ಅರ್ಥ ಮಾಡ್ಕೊಂಡಿದ್ಯಾ ಅಥವಾ ರಾಜಕೀಯವಾಗಿ ಬೇಕು ಅಂತ ಮಾಡ್ಕೊಂಡಿದ್ಯಾ ಗೊತ್ತಿಲ್ಲ ನನಗೆ ಸರ್ ರಾಹುಲ್ ಗಾಂಧಿ ಅವ್ರ ಭೇಟಿ ಆಯ್ತಾ ಕನ್ಫರ್ಮ್ ರಾಹುಲ್ ಗಾಂಧಿ ಅವರು ಭೇಟಿ ಮಾಡೋದು ಇಲ್ವೇ ಇಲ್ಲ ಈ ಸಾರಿ ಈ ಸಾರಿ ರಾಹುಲ್ ಗಾಂಧಿ ಅವರು ಭೇಟಿ ಅವರು ಕರೆದೂ ಇಲ್ಲ ನಮಗೆ ಚರ್ಚೆ ಮಾಡೋಕ್ಕೆ ನನಗಾಗಲಿ ಡಿ ಕೆ ಶಿವಕುಮಾರ್ ಆಗಲಿ ಕರೆದಿಲ್ಲ ಸುರ್ಜೇವಾಲ್ ಅವರು ಹೇಳಿದ್ದಾರೆ ಆರು ಗಂಟೆಗೆ ಭೇಟಿ ಮಾಡೋಣ ಅಂತ ಅಲ್ಲ ನಿನ್ನೆ ಹೇಳಿದ್ರಿ ನಾವು ಕೇಳಿದ್ದೀವಿ ಏನು ಅಪಾಯಿಂಟ್ಮೆಂಟ್ ಕೇಳಿದ್ದೀವಿ ರಾಹುಲ್ ಗಾಂಧಿ ಯಾರು ಅಪಾಯಿಂಟ್ಮೆಂಟ್ ಕೇಳಿದ್ರೆ ಕರೆದಿದ್ದಾರೆ ಅಂತಲ್ಲ ಮೀಟಿಂಗ್ ಅಲ್ಲ ಪ್ರಯತ್ನ ನಾನು ಬಂದಿದ್ದೀನಿ ಬೆಂಗಳೂರು ಡೆಲ್ಲಿಗೆ ಇದ್ರೆ ಭೇಟಿ ಮಾಡೋಣ ಅಂತ ಇದೆ ಖರ್ಗೆ ಅವರು ಇಲ್ಲ ಊರು ಬೆಂಗಳೂರಿಗೆ ಹೋಗಿದ್ದಾರೆ ರಾಹುಲ್ ಗಾಂಧಿ ಅವರು ಪಾಟ್ನಾಕ್ ಏನೋ ಹೋಗಿದ್ದಾರೆ ಅಂತ ಅನ್ಸುತ್ತೆ ಅದೇ ಕೇಳಿದೀನಿ ಅವ್ರು ಕೊಟ್ರೆ ಭೇಟಿ ಮಾಡ್ತಿದ್ರು ಕೊಟ್ರೆ ಅವ್ರು ನಮ್ಮ ನಾಯಕರಲ್ವ ಅವ್ರನ್ನ ಭೇಟಿ ಮಾಡ್ದೆ ಯಾರನ್ನ ಭೇಟಿ ಮಾಡೋಕ್ಕಾಗತ್ತೆ ಸರಿ ಈಗ ಮೊನ್ನೆ ಸುರ್ಜಾಲ್ ಅವರು ಬಂದು ಎಲ್ಲ ರಿಪೋರ್ಟ್ ತಗೊಂಡು ಹೋಗಿದ್ದಾರೆ ಈಗ ಸರ್ಕಾರಕ್ಕೆ ಎರಡೂವರೆ ವರ್ಷ ಆಗ್ತಾ ಇದೆ ನಿಮಿಷ ಈ ಹಂತದಲ್ಲಿ ಏನಾದರೂ ಸಚಿವ ಸಂಪುಟ ಪುನರ್ರಚನೆ ಏನಾದರೂ ಎಕ್ಸ್ಪೆಕ್ಟ್ ಮಾಡಬಹುದು ಸಚಿವ ಸಂಪುಟದ ಪುನರ್ರಚನೆ ಇಲ್ಲ ನಾಯಕರ ಬದಲಾವಣೆ ಬಗ್ಗೆ ಚರ್ಚೆ ಆಗಿಲ್ಲ ಎರಡೂ ಚರ್ಚೆ

Huh? This topic is over? That there is going to be CM change in Karnataka? No discussion taken place. That is my reply. And so will you be completing sir, complete five-year term as the Chief Minister of Karnataka? Huh? Will you be completing complete five-year terms as uh, Karnataka CM? Mr. D. K. Kumar himself said it, that there is no vacancy of the CM post. Sir, sir, sir. Every time I was there, I there in assembly election. I was there in assembly election in Karnataka. Election was fought on your name. Uh are CM. Was there any fifty-fifty formula after this? Again, you are asking the same question in a different words. Sir, rotational chief minister formula, sir, there was any? Rotational chief minister formula, if there was any? See.

He made it very clear that leadership issue is not there. It was not discussed. Have you sir, any appointment with the high command? Huh? Is there any meeting lined up with high command, sir? Pardon? Is there any meeting lined up with high command, Rahul Gandhi <coughs> or Thariganji today? No, there is no scheduled uh, program. Neither Rahul Gandhi ji. ನಾರ್ ಕರ್ಗೇಜಿ ಇನ್ವೈಟೆಡ್ ಅಸ್ ಹರ್ ಪಾರ್ಟಿ ಟು ಡಿಸ್ಕಸ್ ದಿ ಇಶ್ಯೂಸ್ ರಿಗಾರ್ಡಿಂಗ್ ದಿ ಪಾರ್ಟಿ ಸರ್ ಈಗ ನಾಲ್ಕು ಪರಿಷತ್ತು ಫಿಲ್ ಮಾಡಬೇಕು ಮತ್ತೆ ನಿಗಮ ಮಂಡಳಿ ಚರ್ಚೆ ಕೂಡ ನಡೀತಾ ಇದೆ ಯಾವಾಗ ಆಗ್ಬೋದು ಸರ್ ಭೇಟಿ ಮಾಡ್ತಾ ಇದ್ದೀವಿ ನೋಡೋಣ ಯಾವಾಗ ಆಗುತ್ತೆ ಅಂತ ಸುರ್ಜೇವಾಲ ಅವ್ರನ್ನ ಭೇಟಿ ಮಾಡ್ತಾ ಇದ್ದೀವಿ ಅವ್ರ ಜೊತೆ ಚರ್ಚೆ ಮಾಡಿದ್ಮೇಲೆ ಗೊತ್ತಾಗುತ್ತೆ Sir, one more question. The Karnataka High Court has stated the state government ordered the removal of Janavashadi Kendra from the whole government hospital of Karnataka. Pardon? Janavashadi Jan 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 Kendra. Ah? Janavashadi Jan Jan Kendra. Then I have to check up. Yes, yes, sir. I have, I have to collect the information. <coughs> Without knowing fully well, I should not answer. ಸರ್ ಈಗ ನೀವು ಕನ್ನಡದ ಬಗ್ಗೆ ಬಹಳ ಹೇಳ್ತಿರ್ತೀರಿ ಅವಾಗ ಈಗ ಇಷ್ಟ ದಿನ ನೂರ ಇಪ್ಪತ್ತೈದು ಅದನ್ನ ನೂರಕ್ಕೆ ಇಳಿಕೆ ಮಾಡಬೇಕು ಅನ್ನೋ ಒಂದು ಪ್ರಸ್ತಾಪ ಬಂದಿದೆ ಯಾರು ಕ್ಯಾಬಿನೆಟ್ ಬಂದಿಎಸ್ ಆಗಿದೆ ಅಂದ್ರೆ ಚರ್ಚೆಲ್ಲ ಎಲ್ಲಿ ಚರ್ಚೆ ನಡೆದಿದೆ ಸರ್ ಕ್ಯಾಬಿನೆಟ್ ಡಿಸಿಷನ್ ಆಗದಾಗ ಮಾತ್ರ ಚರ್ಚೆ ಮಾಡಬೇಕು ಕ್ಯಾಬಿನೆಟ್ ಮುಂದೆನೂ ಬಂದಿಲ್ಲ ಚರ್ಚೆನೂ ಆಗಿಲ್ಲ

ಸರ್ ಇತ್ತೀಚೆಗೆ ಡಿ ಕೆ ಶಿವಕುಮಾರ್ ಅವ್ರ ಪರವಾಗಿ ಕೆಲವೊಂದಿಷ್ಟು ಸ್ವಾಮೀಜಿಗಳೆಲ್ಲ ಜಾಸ್ತಿ ಹೇಳ್ತಿದ್ದಾರೆ ಅವ್ರಿಗೆ ಒಂದು ಅವಕಾಶ ಸಿಗ್ಬೇಕು ನಾನು ಸ್ವಾಮೀಜಿ ಬಗ್ಗೆ ಮಾತಾಡೋಣ ಪಾರ್ಟಿ ಲೀಡರ್ಶಿಪ್ ಬಗ್ಗೆ ಚರ್ಚೆ ಮಾಡೋದು ಹೈಕಮಾಂಡ್ ಮತ್ತೆ ಎಮ್ ಎಲ್ ಎಸು ಮತ್ತು ಪಾರ್ಟಿ ಸರ್ ಅದೇ ಸ್ವಾಮೀಜಿಗಳು ನೀವು ಕೊಟ್ಟಂತ ಗ್ಯಾರಂಟಿ ಪ್ರಶ್ನೆ ಮಾಡಿದ್ದಾರೆ ಗ್ಯಾರಂಟಿನ ಕೊಟ್ಟಿರೋದ್ರಿಂದ ಜನ ಸೋಂಬೇರಿ ಆಗಿದ್ದಾರೆ ಅಂತ ಹೇಳಿಕೆ ಕೊಟ್ಟಿದ್ದ ಗೊತ್ತಿಲ್ಲ ಯಾವ ಬ್ಯಾಕ್ ಗ್ರೌಂಡಿಂದ ಅಥವಾ ಸಂದರ್ಭದಲ್ಲಿ ಹೇಳಿದರು ಗೊತ್ತಿಲ್ಲ ಬಟ್ ಗ್ಯಾರಂಟಿಗಳಿಂದ ಸೋಮಾರಿಗಳಾಗಿಲ್ಲ ಈಗ ಹೆಣ್ಮಕ್ಳನ್ನ ಪುಕ್ಕಟ್ಟೆ ಬಸ್ ಬಸ್ನ ಕರ್ಕೋ ಸೋಮಾರಿಗಳ ಸ್ವಾಮೀಜಿಗಳು ಹೇಳೋದು ಬಿಡಪ್ಪ ನೀನು ಹೇಳೋ ನಿನ್ನ ಅಭಿಪ್ರಾಯ ಏನು ಬಸ್ನಲ್ಲಿ ಶಕ್ತಿ ಯೋಜನೆ ಅಂತ ಮಾಡಿದ್ದೀನಿ ನಾನು ಶಕ್ತಿ ಯೋಜನೆಯಲ್ಲಿ ಕರ್ನಾಟಕದಲ್ಲಿ ಏಳು ಕೋಟಿ ಜನ ಇದ್ದಾರೆ ಫಿಫ್ಟಿ ಪರ್ಸೆಂಟ್ ಅಂದರೆ ಮೂರುವರೆ ಕೋಟಿ ಜನ ಮೂರುವರೆ ಕೋಟಿ ಹೆಣ್ಮಕ್ಳನ್ನ ಫ್ರೀಯಾಗಿ ಕರ್ಕೊಂಡು ಹೋದರೆ ಅವರಿಗೆ ಆ ದುಡ್ಡು ಉಳಿತಾಯ ಆಗ್ತದೆ ಅದು ಸೋಮಾರಿಗಳಾಗ್ಬಿಡ್ತಾರ ಪರ್ಚೇಸಿಂಗ್ ಪವರ್ ಇನ್ನೂ ಹೆಚ್ಚಾಗ್ತದೆ ಈಗ ಹೆಣ್ಮಕ್ಳಿಗೆ ಎರಡು ಸಾವಿರ ರೂಪಾಯಿ ಕೊಟ್ಟರೆ ತಿಂಗಳಿಗೆ ಒಂದು ಕುಟುಂಬದ ಕುಟುಂಬದಲ್ಲಿ ಯಜಮಾನಿಗೆ ಎರಡು ಸಾವಿರ ರೂಪಾಯಿ ಕೊಟ್ಟರೆ ಅವ್ರು ಸೋಮಾರಿ ಆಗಿಬಿಡ್ತಾರ ಅವ್ರ ಮಕ್ಕಳು ಸೋಮಾರಿಗಳಾಗೋದು ಈಗ ಅಂಬೇಡ್ಕರ್ ಅವ್ರು ಏನು ಹೇಳಿದ್ರು ಅಂತಂದ್ರೆ ನಮ್ಮ ದೇಶದಲ್ಲಿ ನಮ್ಮ ದೇಶಕ್ಕೆ ಬಂದಿರತಕ್ಕಂಥ ಸ್ವಾತಂತ್ರ್ಯ ಸಾರ್ಥಕ ಆಗಬೇಕಾದ್ರೆ ಪ್ರತಿಯೊಬ್ಬರು ಕೂಡ ಸಾಮಾಜಿಕವಾಗಿ ಆರ್ಥಿಕವಾಗಿ ಸಬ್ ಸಬಲರಾಗಬೇಕು ಅಂತ ಹೇಳಿದ್ರು ಒಬ್ಬ ಮೇಧಾವಿ ಇಲ್ಲ ಅವರು ಅವ್ರು ಹೇಳಿದ ಅಲ್ಲಿ ಹೇಳೋಕ್ಕಾಗತ್ತ ಹೀಗೆ ಜಾತಿ ಹೋಗ್ಬೇಕಾದ್ರೆ ಆರ್ಥಿಕವಾಗಿ ಸಬಲತೆ ಬರಬೇಕಾದ್ರೆ ಈಕ್ವಾಲಿಟಿ ಬರಬೇಕಾದ್ರೆ ಎಲ್ರಿಗೂ ಸಾಮಾಜಿಕವಾಗಿ ಆರ್ಥಿಕವಾಗಿ ಶಕ್ತಿ ಬಂದಾಗ ಅದಕ್ಕೆ ನೀವು ನೋಡಿ ನೀವು ಏ ಕೇಳಪ್ಪ ಇಲ್ಲಿ ತಮ್ಮ ಸಾವಿರದ ಒಂಬೈನೂರ ನಲವತ್ತೊಂಬತ್ತು ನವೆಂಬರ್ ಇಪ್ಪತ್ತೈದನೇ ತಾರೀಕು ಕಾನ್ಸ್ಟಿಟ್ಯೂಂಟ್ ಅಸೆಂಬ್ಲಿನಲ್ಲಿ ಒಂದು ಭಾಷಣ ಮಾಡಿದ್ದಾರೆ ಅಂಬೇಡ್ಕರ್ ಅವರು ಏನಂತ ಭಾಷಣ ಮಾಡಿದ್ದಾರೆ ಗೊತ್ತಾ ನಿಮಗೆ ಓದಿದ್ದೀರಾ ಈ ದೇಶ ಕಂಡಂತ ಮೇಧಾವಿಗಳಲ್ಲಿ ಅಪ್ರತಿಮ ಮೇಧಾವಿ ಅವರು ಅಂಬೇಡ್ಕರ್ ಅವ್ರು ಏನಂತ ಭಾಷಣ ಮಾಡಿದ್ದಾರೆ ಈ ದೇಶದಲ್ಲಿ ಇರ್ತಕ್ಕಂಥ ಅಸಮಾನತೆ ಹೋಗದೆ ಹೋದರೆ ಪ್ರಜಾಪ್ರಭುತ್ವ ಯಶಸ್ವಿ ಆಗಲ್ಲ ಪ್ರಜಾಪ್ರಭುತ್ವ ಯಶಸ್ವಿ ಆಗ್ಬೇಕಾದ್ರೆ ಯಸ್ಮಾನತೆ ಹೋಗಿ ತೊಡೆದಾಕ್ಲೇಬೇಕು ಸಮಸಮಾಜ ನಿರ್ಮಾಣ ಆಗ್ಬೇಕಾದ್ರೆ ಜಾತೀಯತೆ ಹೋಗ್ಬೇಕು ವರ್ಗ ವ್ಯವಸ್ಥೆ ಹೋಗ್ಬೇಕು ಅಲ್ವಾ ಮತ್ತೆ पापर अभिप्राय गल सन्वेश गवर्मेंट डिशन आफ्टिस प्रोग्राम ग्यारंटी प्रोग्राम कैन अफ्ट ಸತೀಶ್ ಜಾರಕಿಹೊಳಿ ಜಾರಕಿಹೊಳಿ ಹೇಳಿದ್ದಾರೆ ಅತಿ ಹೆಚ್ಚಿನದಾಗಿ ಶಾಸಕರ ಬೆಂಬಲ ಸಿದ್ದರಾಮಯ್ಯ ಹೇಳಿದ ಮೇಲೆ ಹೇಳಿದ್ಮೇಲೆ ಕ್ಲಿಯರ್ ಆಗಿದೆ ಇನ್ನು ಉಳಿದವರು ಕೂಡ ಅಭಿಪ್ರಾಯ ಹೇಳ್ದೆ ಇನ್ಮೇಲೆ ಸುಮ್ಮನೆ ಇರ್ಬೇಕಂದ್ರೆ ವೋಟಿಂಗ್ ನಿಮ್ಗೆ ಹೆಚ್ಚಾಗಿದೆ ಡಿ ಕೆ ಶಿವಕುಮಾರ್ ಕಡಿಮೆ ಆಗಿದೆ ಅನ್ನೋದು ಜಾರಕಿಹೊಳಿ ಅವರ ಮಾತಾಡೋದು ಅದೇ ಸರ್ ಅತಿ ಹೆಚ್ಚಾಗಿ ನಿಮ್ಗೆ ವೋಟಿಂಗ್ ಆಗಿತ್ತು ಅಂತ ಹೇಳಿ ಅವರ ಅಭಿಪ್ರಾಯ ಸರ್ ಈಗ ಕಾಲೇಜು ಯೂನಿವರ್ಸಿಟಿಗಳಲ್ಲಿ ಕ್ಯಾಂಪಸ್ ಎಲೆಕ್ಷನ್ಸ್ ನ ಮತ್ತೆ ಎಲೆಕ್ಷನ್ ಮಾಡೋದ್ರ ಬಗ್ಗೆ ಏನಾದ್ರು ಚರ್ಚೆಗಳು ನಡೀತಿದೆಯಾ ಸರ್ ಕ್ಯಾಂಪಸ್ ಎಲೆಕ್ಷನ್ಸ್ ಯೂನಿವರ್ಸಿಟೀಸ್ ಗಳಲ್ಲಿ ಕಾಲೇಜ್ಗಳಲ್ಲಿ ಸ್ಟೂಡೆಂಟ್ ಎಲೆಕ್ಷನ್ಸ್ ಅದನ್ನ ರೀಇಂಟ್ರೊಡ್ಯೂಸ್ ಮಾಡೋದ್ರ ಬಗ್ಗೆ ಏನಾದ್ರು ಚರ್ಚೆ ಅದು ಚಿಂತನೆ ಇದೆ ರಾಹುಲ್ ಗಾಂಧಿ ಅವರು ಇಂಟ್ರೆಸ್ಟ್ ಸ್ಟೋರಿಸ್ ತಂದು ಕಾಣಿಸ್ತಾ ಇದಾರೆ ರಾಹುಲ್ ಗಾಂಧಿ ಅವ್ರು ಸ್ವಲ್ಪ ಇಂಟ್ರೆಸ್ಟೆಡ್ ಅದರಲ್ಲಿ ಹೌದು ಮೇಕೆದಾಟು ವಿಚಾರಕ್ಕೆ ಸರ್ ಕುಮಾರಸ್ವಾಮಿ ಅವ್ರು ಹೇಳಿದ್ದಾರೆ ನಾವು ಬಂದ್ರೆ ಮಾತ್ರ ಆಗುತ್ತೆ ಅನ್ನೋದನ್ನ ಈಗ ಕೇಂದ್ರ ಚುನಾವಣೆಯಲ್ಲಿ ಲೋಕಸಭಾ ಚುನಾವಣೆಯಲ್ಲಿ ಏನಂತ ಹೇಳಿದ್ರು ನಾವು ಬಂದ ತಕ್ಷಣನೇ ಮಾಡಿಸ್ತೀವಿ ಅಂತ ಹೇಳ್ತೀವಿ ಈಗ ಯಾಕೆ ಹಿಂಗೆ ಇದ್ದಾರೆ ಕರ್ನಾಟಕದಲ್ಲಿ ಹಾಂ ಕರ್ನಾಟಕ್ದಲ್ಲಿ ನಾವು ಬರೋ ತನಕ ಆಗಲ್ಲ ಅಂತ ಕರ್ನಾಟಕದಲ್ಲಿ ಅವು ಬರೋದಿಲ್ವಲ್ಲ ಅದು ಬೇಡವಾ ಮೇಕೆ ಬೇಡವಾ ಹಾಂ ಅವ್ರು ಯಾವತ್ತೂ ಬಂದಿಲ್ಲ ಈಗ ಹೋಗಿ ನಾನು ಜನತಾ ದಳದ ಅಧ್ಯಕ್ಷನಾಗಿದ್ದಾಗಲೇ ಐವತ್ತೊಂಬತ್ತು ಸೀಟು ಐ ಎಷ್ಟು ಅಲ್ವಾ ಹ್ಞ ನಾನು ಜನತಾದಳದ ಅಧ್ಯಕ್ಷನಾಗಿದ್ದಾಗ ಜನತಾದಳ ಎಸ್ ಅಧ್ಯಕ್ಷನಾಗಿದ್ದಾಗ ಹೈಯೆಸ್ಟ್ ನಂಬರ್ ಆಫ್ ಸೀಟ್ಸ್ ತಗೊಂಡಿದ್ದದು ಆಗ ಯಾವಾಗ ಗೊತ್ತಾದ ನಿಮಗೆ ಎರಡು ಸಾವಿರದ ನಾಲ್ಕು ಅದು ಬಿಟ್ಟ ಮೇಲೆ ಅವರು ಶಕ್ತಿ ಡಿಕ್ಲೇರ್ ಪ್ರ ಚುನಾವಣೆಯಿಂದ ಚುನಾವಣೆಗೆ ಜಾಸ್ತಿ ಆಗಿದೆಯಾ ನೀವು ಈಗ ಎಷ್ಟಿದ್ದಾರೆ ಅವರು ಆಗ ಎಷ್ಟಿತ್ತು ಇದ್ದಾಗ ನಾನಿದ್ದಾಗ ಎಷ್ಟಿತ್ತು ಐವತ್ತೊಂಬತ್ತು ಈಗ ಎಷ್ಟಾಗಿದ್ದಾರೆ So, so today you are making it clear that uh, there will be no change of guard in karnataka and there is no vacancy for the cm post That that is what uh, uh, d.k. shukumar said it and i am also said the same. Hmm. See there is no vacancy. <laughs> is there any vacancy chief minister? <laughs> I'm very much here before you. I am the chief minister Karnataka. ಸರಿಗ ರಾಹುಲ್ ಗಾಂಧಿ ಅವರು ಸಿ ಬಗ್ಗೆ ಹೆಚ್ಚು ಹೋರಾಟವನ್ನ ಮಾಡ್ತಿದ್ದಾರೆ ಈಗ ಕಾಂಗ್ರೆಸ್ ಆಡಳಿತದಲ್ಲಿರುವ ರಾಜ್ಯಗಳ ಪೈಕಿ ನೋಡೋದಾದ್ರೆ ಸಿ ಸಿಎಂ ಇರೋದು ನೀವು ಒಬ್ರೆ ಈ ಹಂತದಲ್ಲಿ ಈ ಚರ್ಚೆಗಳು ಸೂಕ್ತ ಅಲ್ಲ ಅನ್ನೋದ್ ರಾಜ್ಯಗಳಲ್ಲಿ ಕಾಂಗ್ರೆಸ್ ಆಡಳಿತದಲ್ಲಿ ಇದೆ ಚರ್ಚೆಂಡ್ ಇದೆ ಚರ್ಚೆ ಅಲ್ಲ ಯಾರೋ ಒಬ್ರು ಇಬ್ರು ಹೇಳ್ಬಿಟ್ಟಿರೋದು ಹೈಕಮಾಂಡ್ ಚರ್ಚೆ ಓಕೆ ಥ್ಯಾಂಕ್ ಯು ಥ್ಯಾಂಕ್ ಸರ್ ಥ್ಯಾಂಕ್ ಯು ಲಾಸ್ಟ್ ಕ್ವೆಶ್ಚನ್ ಸರ್ ಮೂಡಾ ವಿಚಾರದಲ್ಲಿ ಸರ್ ಹೈಕೋರ್ಟ್ ನೋಟಿಸ್ ಕೊಡೋದಕ್ಕೆ ಆದೇಶ ಮಾಡಿದೆ ಸರ್ ನಿಮ್ಮ ಪತ್ನಿಯವ್ರಿಗೆ ನೋಟಿಸ್ ಕೊಡೋದಕ್ಕೆ ಹೈಕೋರ್ಟ್ ಆದೇಶ ಮಾಡಿದೆ ಸರ್ ಅದೇ ಮೂಡಾ ವಿಚಾರದಲ್ಲಿ ಸರ್ ಏನು ಹೈಕೋರ್ಟ್ ಮೂಡಾ ವಿಚಾರದಲ್ಲಿ ನೋಟಿಸ್ ಕೊಡೋದಕ್ಕೆ ಆದೇಶ ಮಾಡಿದೆ ಸರ್ ಯಾರ್ಗೆ ಯಾರ್ಗೆ ನೋಟಿಸ್ ಕೊಡೋದಕ್ಕೆ ನಿಮ್ಮ ಮೇಡಂ

ಅವ್ರು ಮುಖ್ಯಮಂತ್ರಿ ಆಗಬೇಕು ಅಂತ ಆಸೆ ಇಟ್ಕೊಂಡಿದ್ರೆ ನಥಿಂಗ್ ರಾಂಗ್ ಅಥವಾ ಇನ್ನೊಬ್ಬ ಎಮ್ ಎಲ್ ಎ ಮುಖ್ಯಮಂತ್ರಿ ಆಗ್ಬೇಕು ಅಂತ ಅನ್ಕೊಂಡಿದ್ರೆ ನಥಿಂಗ್ ರಾಂಗ್